ಉದ್ಘಾಟಕರಾಗಿರುವಂತಹ ಡಾಕ್ಟರ್ ಅಣ್ಣಪ್ಪ ಎನ್ ಮಳಿಮಠ ಸಾಹಿತಿಗಳು, ಶಿವಮೊಗ್ಗ. ಶ್ರೀ BN Vasare sir, ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ಉತ್ತರ ಕನ್ನಡ. ಶ್ರೀ ಚಂದ್ರಶೇಖರ ನಾಯ್ಕ.
ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ಹಾಗೂ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಅಣ್ಣಪ್ಪ ಎನ್ ಮಳಿಮಠ ಇವರು ಸಹ ಸಾಹಿತ್ಯ ಲೋಕಕ್ಕೆ ಒಂದು 8ರಿಂದ 9 ಕೃತಿಗಳನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಜೊತೆಗೆ ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಇವರ ಮಾರ್ಗದರ್ಶನದಲ್ಲಿ PhD ಪದವಿಯನ್ನು ಸಹ ಪಡೆದುಕೊಂಡಿದ್ದಾರೆ. ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ, ವಾಜಗದ್ದೆಯ ಗ್ರಾಮಸ್ಥರ ಪರವಾಗಿ, ತಾಲೂಕಿನ ಕನ್ನಡದ ಎಲ್ಲ ಮನಸ್ಸುಗಳ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಕಟ್ಟೋದ್ರಿಂದ ಹಿಡಿದು, ಬಾವುಟಗಳನ್ನು ಕಟ್ಟೋದ್ರಿಂದ ಹಿಡಿದು, ಅಡಿಕೆಯ ಈ ದಾರಗಳನ್ನು ಮಾಡೋದ್ರಿಂದ ಹಿಡಿದು, ಇಂತಹ ಸುಂದರವಾದ ಒಂದು ದೇಶೀಯ ಮಂಟಪವನ್ನು ಮಾಡೋದ್ರಿಂದ ಹಿಡಿದು ಎಲ್ಲವನ್ನು ಮಾಡಿದ್ದು ಈ ಊರಿನ ಜನ. ಅವರು ಅವರ ಈ ದುಡಿಮೆ, ಈ ಕೆಲಸ ಅದು ಹಣಕ್ಕಾಗಿ ಮಾಡಿದ್ದಲ್ಲ, ಕೇವಲ ಕನ್ನಡದ ಸೇವೆಗಾಗಿ ಮಾಡಿದ್ದು. ಹಾಗಾಗಿ ಮೊಟ್ಟ ಮೊದಲ ಸಮ್ಮೇಳನದ ಚಪ್ಪಾಳೆ ಆ ಜನಕ್ಕೆ ಸಲ್ಲಬೇಕು, ಆ ಜನಕ್ಕೆ ಸಲ್ಲಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸಿದ್ದಾಪುರ ಇದು ಕನ್ನಡದ ನೆಲ, ಹಲವಾರು ರೀತಿಯ ಜನವೈಶಿಷ್ಟ್ಯತೆಗಳನ್ನು ಹೊಂದಿರುವಂತಹ ನೆಲ. ಇಡೀ ನಾಡಿನಲ್ಲಿಯೇ ಎಲ್ಲೂ ಇಲ್ಲದ ಕನ್ನಡಾಂಬೆಯ ದೇಗುಲವನ್ನು ಹೊಂದಿ ಪುಸ್ತಕ ದೂರ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಹಲವು ವರ್ಷಗಳ ಹಿಂದೆ ಈ ಗ್ರಂಥಾಲಯವನ್ನು ಸ್ಥಾಪಿಸಿ ಇಲ್ಲಿಯ ಪುಸ್ತಕ ಓದುವ ಆ ಪುಸ್ತಕದ ಅಭಿರುಚಿಯನ್ನು ಬೆಳೆಸಿದ್ರಲ್ಲ ಅವರಿಗೆ. ಮತ್ತೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು. ನಾವು ಎಲ್ಲೋ ಒಂದ್ ಕಡೆ ಹೇಳ್ತೀವಿ, ಧರ್ಮದ ವಿಚಾರ ಬಂದಾಗ ಅದು ಪ್ರತ್ಯೇಕ ಆಗ್ತದೆ, ಸಾಹಿತ್ಯದ ವಿಚಾರ ಬಂದಾಗ, ಕನ್ನಡದ ವಿಚಾರ ಬಂದಾಗ ಅದು ಪ್ರತ್ಯೇಕ ಆಗ್ತದೆ. ಆದರೆ ಇಲ್ಲಿ ಒಂದು ದೇವಸ್ಥಾನವನ್ನೇ ಕೇಂದ್ರವಾಗಿಟ್ಟುಕೊಂಡು ನೀವು ಭಾಷಣದಲ್ಲಿ ಹೇಳ್ತೀರಿ, ನಾನು ಬರೋದಿಲ್ಲ ಅಂತೇಳಿ, ಮತ್ತೆ ಯಾಕೆ ಮಾಡ್ತೀರಿ ಅಂತೇಳಿ.
ಸಮ್ಮೇಳನ ಮಾಡಲೇಬೇಕು ಅನ್ನುವ ಕಡ್ಡಾಯ ಏನು ಇಲ್ಲದೆ ಇದ್ದರೂ ಕೂಡ ನಾವು ಹೀಗೆ ನಮ್ಮ ಹೇಗೆ ಒಂದು ವಾರ್ಷಿಕವಾಗಿ ಜನ್ಮದಿನಾಚರಣೆಯನ್ನು ಆಚರಿಸ್ಕೊಳ್ತೀವೋ, ಒಂದು ದೇವಸ್ಥಾನದ ವರ್ಧಂತಿ ಉತ್ಸವವನ್ನು ಹೇಗೆ ವಾರ್ಷಿಕವಾಗಿ ಆಚರಣೆ ಮಾಡ್ಕೊಳ್ತೀವೋ, ಹಾಗೆಯೇ ಸಾಹಿತ್ಯ ಪರಿಷತ್ತಿನಲ್ಲಿ ಒಂದು ವಾರ್ಷಿಕವಾದ ಕಾರ್ಯಕ್ರಮವನ್ನು ಮಾಡೋದರ ಮೂಲಕ ಒಂದು ಸಮ್ಮೇಳನಾಧ್ಯಕ್ಷರ ಆಯ್ಕೆಯನ್ನು ಮಾಡಿ ಅವರಿಗೆ ಒಂದು ಜೀವಮಾನ ಗೌರವವನ್ನು ನೀಡೋದಕ್ಕಾಗಿ ಇಂತಹ ಸಮ್ಮೇಳನವನ್ನು ಮಾಡಬೇಕಾದ ಅಗತ್ಯತೆ ಇದೆ ಅಂದ್ಕೊಂಡಿದ್ದೀನಿ. ಅದು ಹಣಕಾಸಿನ ಪ್ರಶ್ನೆ ಅಲ್ಲ, ಅನುದಾನದ ಪ್ರಶ್ನೆ ಅಲ್ಲ. ಅನುದಾನ ಇದ್ರೆ ಮಾತ್ರ ಸಮ್ಮೇಳನಗಳನ್ನಾಗಬೇಕು, ಅನುದಾನ ಇದ್ರೆ ಮಾತ್ರ ಪರಿಷತ್ ಆಗಬೇಕು, ಪರಿಷತ್ನ ಅಧ್ಯಕ್ಷನಾಗಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲ. ಸಮ್ಮೇಳನ ಮಾಡುವ ಹಂಬಲ ನಮಗಿದ್ರೆ, ಸಮ್ಮೇಳನ ಮಾಡುವ ನಮ್ಮ ಮನಸ್ಸು ನಮಗಿದ್ರೆ, ಇಂಥ ವಾಜಗದ್ದೆಯಂತಹ ಗ್ರಾಮೀಣ ಪ್ರದೇಶದ ಜನ ಕೂಡ ಈ ಸಮ್ಮೇಳನಕ್ಕೆ ಕೈ ಜೋಡಿಸ್ತಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಹಾಗಾಗಿ ಸಮ್ಮೇಳನಕ್ಕೆ ಅನುದಾನ ಮುಖ್ಯ ಆಗೋದಿಲ್ಲ. ಜಿಲ್ಲಾ ಸಮ್ಮೇಳನ ಅತ್ಯಂತ ಅದ್ಧೂರಿಯಾಗಿ ಅವರ ಸಾರಥ್ಯದಲ್ಲಿ ನಡೆದದನ್ನು ಕಂಡಿದ್ದೀರಿ. 2 ದಿನಗಳ ಕಾಲ ನಮ್ಮ ಜೊತೆಗಿದ್ದಿದ್ದು, ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟರು. ಕಳೆದ ವರ್ಷ ಸಿದ್ದಾಪುರದಲ್ಲಿ ಕೂಡ ತಾಲೂಕು ಸಮ್ಮೇಳನವನ್ನು ಅಷ್ಟೇ ನಮ್ಮ ಜಿ ಜಿ ಹೆಗಡೆ ಅವರು ಸರ್ವಾಧ್ಯಕ್ಷ ಆಗಿದ್ದರು. ಮಾನ್ಯ ಶಾಸಕರು ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದರು. ಮತ್ತೆ ಈ ಸಿದ್ದಾಪುರ ಸಮ್ಮೇಳನಕ್ಕೂ ಕೂಡ ಅವರಲ್ಲಿ ನಾನು ಸಿರ್ಸಿಯ ಸಮ್ಮೇಳನದಲ್ಲಿ ಒಂದು ಮಾತನ್ನು ಹೇಳಿದ್ದೆ, ಮತ್ತೆ ಅದನ್ನು ಪುನರುಚ್ಚರಿಸಬೇಕು ನಾನು ಇಲ್ಲಿ. ಜನಪ್ರಿಯ ಶಾಸಕರಾಗೋದು ಬಹಳ ಸುಲಭ. ಅಭಿವೃದ್ಧಿ ಪರ, ಹೋರಾಟ ಪರ ಏನೇನೋ ನಾವು ಅವರಿಗೆ ಹಿಂದ್ಗಡೆ ಬಿರುದನ್ನು ಕೊಟ್ಟು ಕರಿತೀವಲ್ಲ, ಅದೆಲ್ಲ ಆಗೋದು ಬಹಳ ಸುಲಭ, ಕರ್ಸ್ಕೊಳ್ಳೋದು ಸುಲಭ. ಆದರೆ ಜನಪರ ಶಾಸಕರಾಗೋದು ಕಷ್ಟ. ಹಾಗಾಗಿ ಅವರು ಜನಪರ ಶಾಸಕರಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಇಂತಹ ಸಾಹಿತ್ಯದ ಕಾರ್ಯಕ್ರಮಗಳಿಗೆ ಕೂಡ ಸಹಾಯವನ್ನು ಮಾಡ್ತಾ ಇದ್ದಾರೆ. ಹಾಗೆ ಯಾಕಂದ್ರೆ ನಾವು ಇವತ್ತು ಅವರಿದ್ರೆ ಏನು ಬೇಸರ ಇಲ್ಲ. ನಾವು ಬಹಳ ಸಲ ಹೇಳ್ತೀನಿ, ವೇದಿಕೆಯಲ್ಲೂ ಕೂಡ ಹೇಳ್ತೀನಿ, ಬಿಡುವಿಲ್ಲದ ಜನಪ್ರತಿನಿಧಿಗಳು ನಮ್ಮ ಎದುರುಗಡೆ ಇದ್ದಾರೆ. ನಾವು ಸಮ್ಮೇಳನಕ್ಕೆ ಕರೆದ್ರೂ ಕೂಡ ಬರದೇ ಇರುವಂತಹ ಶಾಸಕರು, ಸಂಸದರು, ಬೇರೆ ಬೇರೆ ಜನ ಇದ್ದಾರೆ. ಯಾವ ಜನಪ್ರತಿನಿಧಿಗೆ ಒಂದು ಸಾಂಸ್ಕೃತಿಕವಾದ ಪ್ರಜ್ಞೆ ಇರೋದಿಲ್ವೋ, ಯಾವ ಜನಪ್ರತಿನಿಧಿಗೆ ಒಂದು ಸಾಹಿತ್ಯಿಕವಾದ ಕಳಕಳಿ ಇರೋದಿಲ್ವೋ, ಅವರು ಅಭಿವೃದ್ಧಿ ಒಂದನ್ನೇ ಮಾಡ್ಕೊಂಡು ಹೋದ್ರೆ ಅವರ ಸಾಧನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಂದಿಷ್ಟು ಬಿಡುವು ಮಾಡಿಕೊಂಡು ಇಂತಹ ಕಾರ್ಯಕ್ರಮಕ್ಕೆ ಬರುವಂತಹ ಅಗತ್ಯತೆ ಇದೆ. ಅದು ಯಾವುದೇ ಕ್ಷೇತ್ರದಲ್ಲಿರಲಿ, ಯಾವುದೇ ತಾಲೂಕಿನಲ್ಲಿರಲಿ, ಅದು ಅವರ ಜವಾಬ್ದಾರಿ ಕೂಡ. ನಾವು ನಮ್ಮ ಹಕ್ಕನ್ನು ಚಲಾಯಿಸುವಾಗ ಅದನ್ನು ಒಂದು ಕೇಂದ್ರೀಕೃತವಾಗಿಯೇ ಅವರಿಗೆ ಚಲಾಯಿಸಿರ್ತೀವಿ. ನೀವು ನಮ್ಮವರಾಗಬೇಕು, ನೀವು ನಮ್ಮೊಳಗಡೆ ಇರಬೇಕು, ನಮ್ಮೊಳಗಡೆ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅನ್ನೋ ಕಾರಣಕ್ಕಾಗಿಯೇ ಆ ಹಕ್ಕನ್ನು ಚಲಾಯಿಸಿರ್ತೀವಿ. ಹಾಗೆ ಭಾಗವಹಿಸಲು ಆಗದಷ್ಟು, ಬಿಡುವಿಲ್ಲದಷ್ಟು ಇದ್ದಾಗ ಬಹುಶಃ ನಮಗೂ ಹೇಳಲಿಕ್ಕೆ ಏನೂ ಆಗೋದಿಲ್ಲ. ಮತ್ತೆ ಅದನ್ನೇ ಹೇಳಬೇಕಾಗ್ತದೆ ನಾನು. ರಾಜರ ಕಾಲದಲ್ಲಿ ಇರುವ ಒಂದಿಷ್ಟು ಏನು ಸಾಹಿತಿಗಳಿಗೆ, ಕಲಾವಿದರಿಗಿರುವ ಪ್ರೋತ್ಸಾಹ ಕೂಡ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನಮಗಿಲ್ಲ ಅಂತ ಹೇಳಿದ್ರೆ ಬಹುಶಃ ನಮಗೆ ಬಹಳ ಬೇಸರ ಆಗುತ್ತೆ. ಆದರೆ ಅದಕ್ಕೆ ಹೊರತಾಗಿ ಎಲ್ಲ ಸಮ್ಮೇಳನಗಳಲ್ಲಿ ಭಾಗವಹಿಸಿದವರು ಭೀಮಣ್ಣ ನಾಯ್ಕರವರು ಕೊಟ್ಟ ದಿನ ತಾವು ಬಂದು ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದ್ದಾರೆ. ಸಾಹಿತ್ಯ ಪರಿಷತ್ ಇದು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ. ಹೀಗೇನೆ ಸುಮ್ಮನೆ ಏನೋ ಮಾಡುವಂತಹ ಕಾರ್ಯಕ್ರಮ ಅಲ್ಲ. ಇದು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಯಾಗಿ 110 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಸಂಸ್ಥೆ. ಹಲವಾರು ಮಹನೀಯರು ಇದರಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಮುಂದುವರೆದ ಭಾಗವಾಗಿ ನಾವು ಕೆಲಸ ಮಾಡಿಕೊಂಡು.